ಹಾಯ್, ಹದಿಮೂರನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಒಂದನೇ ದಿನದಿಂದ ಹನ್ನೆರಡನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದವರಿಗೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಹದಿಮೂರನೇ ದಿನದ ಚಾಲೆಂಜ್ ಏನು ಅಂತ ನೋಡೋ ಸಮಯ. ಅದಕ್ಕೆ ಮುಂಚೆ ಯಾರ್ಯಾರು ಈ ಹನ್ನೆರಡು ದಿನಗಳ ಚಾಲೆಂಜ್ನ ಮಾಡಿಲ್ಲ ಅವರೆಲ್ಲ ಈಗಲೇ ಅದನ್ನೆಲ್ಲ ಸಂಪೂರ್ಣ ಮಾಡಿ ಅದರ ಲಾಭನ ಪಡ್ಕೊಳ್ಳಿ. ಈಗ ಹದಿಮೂರನೇ ದಿನದ ಚಾಲೆಂಜ್ ಏನಪ್ಪ ಅಂತ ಹೇಳಿದ್ರೆ ಅದು Piggy Bank Challenge, ಅಂದರೆ ಹುಂಡಿಯ ಸವಾಲು. ತುಂಬ ತಮಾಷೆಯಾಗಿದೆಯಲ್ಲ? ಎಸ್, ದೂರು ಅಥವಾ ದೂಷಣೆ ಮಾಡಿದಾಗ ಪ್ರತಿ ಸಾರಿ ಆ ಒಂದು ನೆಗೆಟಿವ್ ಫೀಲಿಂಗ್ಸ್ ನಮ್ಗೆ ಬಂದಾಗ ಅದನ್ನು ವ್ಯಕ್ತಪಡಿಸಿದಾಗ ಆಗ ಕೂಡಲೇ ನಾವು ಹತ್ತು ರೂಪಾಯಿನ ಪಿಗ್ಗಿ ಬ್ಯಾಂಕ್ ಅಥವಾ ಹುಂಡಿ ಒಳಗಡೆ ತಪ್ಪು ಕಾಣಿಕೆ ಥರ ಹಾಕಬೇಕು. ಎಸ್, ವಿಚಿತ್ರ ಆಗಿದೆಯಲ್ಲ, ತಮಾಷೆ ಕೂಡ ಇದೆ. So that end of the day ನಾವು ಎಷ್ಟು ಬಾರಿ ಈ ಒಂದು ನೆಗೆಟಿವ್ ಫೀಲಿಂಗ್ಸ್ನ ಹೊಂದಿದ್ದೀವಿ ಅಂತ ನಮಗೆ ಗೊತ್ತಾಗತ್ತೆ. ಎಷ್ಟು ಸಾರಿ ದೂರನ್ನ ಮಾಡಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ, ಎಷ್ಟು ಸಾರಿ ಬೇರೆಯವ್ರನ್ನ ದೂಷಿಸಿದ್ದೀವಿ, ಬ್ಲೇಮ್ ಮಾಡಿದ್ದೀವಿ ಅನ್ನೋದು ನಮಗೆ ಗೊತ್ತಾಗತ್ತೆ. ದೂರಿಗೆ ಒಂದು ಒಳ್ಳೆ ಉದಾಹರಣೆ ಏನಪ್ಪ ಅಂತ ಹೇಳಿದರೆ, ಕಂಪ್ಲೇಂಟ್ ಮಾಡೋದು ಅಂದರೆ ಯಾವುದೋ ವ್ಯಕ್ತಿಯಿಂದ ನಮಗೆ ತೊಂದರೆ ಆಗಿರುತ್ತೆ, ನಮ್ಮ ಮನಸ್ಸಿಗೆ ನೋವಾಗಿರುತ್ತೆ, ಬೇಜಾರಾಗಿರುತ್ತೆ, ಅದನ್ನು ಇನ್ನೊಬ್ಬ ವ್ಯಕ್ತಿ ಹತ್ರ ಹೇಳ್ಕೊಬಿಡೋದು. ಆ ವ್ಯಕ್ತಿ ನನಗೆ ಈ ರೀತಿ ತೊಂದರೆ ಕೊಟ್ಟ ಅಂತ ಇನ್ನೊಬ್ಬ ವ್ಯಕ್ತಿ ಹತ್ರ ಕಂಪ್ಲೇಂಟ್ ಮಾಡೋದು. ಇದರಿಂದ ಪ್ರಯೋಜನ ಏನೂ ಇಲ್ಲ. ಆ ವ್ಯಕ್ತಿಗೆ ಇನ್ನು ಈ ವ್ಯಕ್ತಿಯ ಬಗ್ಗೆ ಒಂದು ಅಭಿಪ್ರಾಯ ಬದಲಾಗ್ತಾ ಹೋಗುತ್ತೆ. ಅದು ಕೆಟ್ಟದಾದ ಅಭಿಪ್ರಾಯನೂ ಆಗಿರ್ಬಹುದೇ ವಿನಃ ಇದರಿಂದ ನಮಗೆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ ಅಥವಾ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಆದರೆ ನಮಗೆ ಒಂಚೂರು ಆತ್ಮತೃಪ್ತಿ ಆಗುತ್ತೆ, ಆದರೆ ಅದು ನೆಗೆಟಿವ್ ಫೀಲಿಂಗ್ ಮತ್ತು ಅದರಿಂದ ನಮಗೆ ನಷ್ಟವೇ ಹೊರತು ಯಾವುದೇ ಲಾಭ ಇಲ್ಲ. ಮತ್ತು ಬ್ಲೇಮ್ ಮಾಡೋದು, ದೂಷಣೆ ಮಾಡೋದು, ಅದಕ್ಕೇನಾದರೂ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ನಿನ್ನಿಂದಲೇ ನನಗೆ ಈ ಥರ ಆಯಿತು, ತೊಂದರೆ ಆಯಿತು, ನನ್ನ ಈ ಪರಿಸ್ಥಿತಿಗೆ ನೀನೇ ಕಾರಣ, ಅಥವಾ ನಾನು ಕೋಪ ಬರೋಕ್ಕೆ ನಿನ್ನ ಒಂದು ನಡತೆನೇ ಅಥವಾ ಪ್ರತಿಕ್ರಿಯೆನೇ ಕಾರಣ ಅಂತ ಹೇಳೋದು. ಅಥವಾ ನಾವು ರಸ್ತೆಯಲ್ಲಿ ಆಫೀಸ್ಗೆ ಹೋಗ್ತಾ ಇರ್ತೀವಿ ಅಥವಾ ಮಾರ್ಕೆಟ್ಗೆ ಹೋಗ್ತಾ ಇರ್ತೀವಿ, ಅಲ್ಲಿ ದೊಡ್ಡ ಟ್ರಾಫಿಕ್ ಜಾಮ್ ಇರುತ್ತೆ, ನಮಗೆ ಟೈಮ್ ಆಗಿಬಿಟ್ಟಿರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ ಮನಸ್ಸಿನೊಳಗೆ. ಆವಾಗ ಸರ್ಕಾರನ ಬೈಕೊಳ್ಳೋದು, ಸರಿಯಾಗಿ ರಸ್ತೆಗಳನ್ನ ಅಗಲವಾಗಿ ಮಾಡಿಲ್ಲ ಅಂತ, ಅಥವಾ ಪೊಲೀಸ್ ಸಿಬ್ಬಂದಿನ ಬೈಕೊಳ್ಳೋದು, ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ಟ್ರಾಫಿಕ್ನ ನಿಯಂತ್ರಣ ಮಾಡ್ತಾಯಿಲ್ಲ ಅಂತ, ಅಥವಾ ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನ ಓವರ್ಟೇಕ್ ಮಾಡಿ ಸ್ವಲ್ಪ ಚಮಕ್ ಕೊಟ್ಟೋದ್ರೆ ಅವನ್ನ ಬೈಕೊಳ್ಳೋದು, ಇದು ದೂರೋದು. ಸೊ ಇದು ಕೂಡ ಒಂದು ನೆಗೆಟಿವ್ ಫೀಲಿಂಗೆ. ಆ ದೂರೋ ಒಂದು ಅಂಶ ಅಥವಾ ಕಂಪ್ಲೇಂಟ್ ಅನ್ನೋ ಅಂಶದಿಂದ ನಮ್ಮ ಡೇ ಶುರು ಆದರೆ ನಮ್ಮ ಇಡೀ ದಿನ ತುಂಬ ನೆಗೆಟಿವ್ ಆಗಿ ಇರುತ್ತೆ. ಸೊ ನೀವೆಲ್ಲ ಈ ಚಾಲೆಂಜನ್ನ ತಗೊಂಡು ಮಾಡೇ ಮಾಡ್ತೀರ ಅಂತ ನನಗೆ ಭರವಸೆ ಇದೆ. ಇದನ್ನು ಮಾಡಿ ಹಾಗೂ ಕಮೆಂಟ್ನಲ್ಲಿ ಅಪ್ಡೇಟ್ ಮಾಡಿ. ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಅಥವಾ ಪ್ರೀತಿ ಪಾತ್ರರಾದವರಿಗೆ ಈ ಸವಾಲನ್ನು ನಿಮ್ಮ ಕಡೆಯಿಂದ ಎಸೆಯಿರಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.